ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಭಾಳ ಮಸ್ತಾಗಿ ಪೂರಿ ಸಾಗು ರೆಸಿಪಿಯನ್ನು ತೋರಿಸ್ಕೊಡಕತ್ತೀವಿ ರೀ. ಹೋಟೆಲ್ದಾಗ ಎಷ್ಟು ಚೆನ್ನಾಗಿ ಪೂರಿ ಉಬ್ಬಿ ಬರ್ತಾವೋ ಅದೇ ರೀತಿಯಾಗಿ ಮತ್ತು ಹೋಟೆಲ್ ರೀತಿ ಒಳಗಣ ಈ ಸಾಗು ರೆಸಿಪಿಯನ್ನು ಅತಿ ಸುಲಭವಾಗಿ ಹೆಂಗೆ ಮಾಡೋದು ಅಂತೇಳಿ ಇವತ್ತಿನ ವಿಡಿಯೋದಾಗ ರೀ ಭಾಳ ಮಸ್ತಾಗಿ ಸಿಂಪಲ್ ಆಗಿ ತೋರಿಸ್ಕೊಡ್ತೀವಿ. ಸುಲಭವಾಗಿ ನೀವು ಮಾಡ್ಬೋದು ರೀ. ಹಾಗಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಒಮ್ಮೆ ಮಾಡಿಬಿಡ್ರಿ. ಅದಕ್ಕೆ ಏನು ಮಾಡೋದು ರೀ ಪೂರಿ ಮಾಡಾಕ ಅಂತಂದ್ರೆ ಒಂದು ಕಪ್ಪಷ್ಟ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀವಿ. ನೀವು ಗೋಧಿ ಹಿಟ್ಟು ತೊಗೊಂಡ್ರು ನಡಿತೈತ್ರಿ. ಅದಾದ ನಂತರ ಒನ್ ಥರ್ಡ್ ಕಪ್ಪಷ್ಟು ನಾವಿಲ್ಲಿ ಚಿರೋಟಿ ರವಾನ ತೊಗೊಂಡೋರಿ. ಅದಕ್ಕೆ ಮುಂದಕ್ಕೆ ಕಲರ್ ಬರಲಿ ಅನ್ನೋಕ್ಕೆ ಸಕ್ಕರೆ ಒಂದು ಹಿಟ್ಟು ಹಾಕೊಂಡೋರಿ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಅದಾದ್ಮೇಲೆ ತ ಒಂದು ಚಮಚದಷ್ಟು ಈ ರೀತಿ ಎಣ್ಣೆಯನ್ನು ಹಾಕ್ರಿ. ಅಡುಗೆ ಎಣ್ಣೆ ಹಾಕಿ ಮಿಕ್ಸ್ ಮಾಡಿರಿ. ನೀವು ಮೈದಾ ಹಿಟ್ಟಲ್ಲಿನ ಮಾಡ್ಬೇಕಂತ ಏನಿಲ್ಲ, ಗೋಧಿ ಹಿಟ್ಟಿಂದ ಮಾಡಿದ್ರು ನಡಿತೈತಿ. ನಾವೀಗಾಗಲೇ ನಿಮ್ಗೆ ಗೋಧಿ ಹಿಟ್ಟಲ್ಲೇ ಯಾವ ರೀತಿ ಮಾಡೋದು ಅಂಥೇಳಿ ನಮ್ಮ ಸವಿಸೊಳಗೆ ತೋರಿಸಿದ್ದೀವಿ ರೀ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಕೊಡ್ರಿ. ಮಿಕ್ಸ್ ಕೊಟ್ಟಾದ್ಮೇಲೆ ತ ಅದಕ್ಕೆ ಸ್ವಲ್ಪ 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 ನೀರು ಹಾಕಿ ನೀವು ಹಿಟ್ಟನ್ನು ಕಲಸಿ ನಾದಾಕ ಶುರು ಮಾಡ್ಬೇಕಾಕೈತ್ರಿ. ಸಮಾಧಾನಲೆ ಮಾಡಿರಿ, ಆರಾಮ್ ಸರಿಯಾಗಿ ಮಾಡಿರಿ. ಒಮ್ಮೆ ಭಾಳ ನೀರು ಹಾಕಕ್ಕದು ಏನು ಬೇಕಾಗಿಲ್ಲ. ಸ್ವಲ್ಪ ಸ್ವಲ್ಪ ನೀವು ಎಟ್ಟು ಬೇಕು ನೋಡ್ಕೊಂಡು ಅಷ್ಟಷ್ಟು ಹಾಕಿ ಈ ರೀತಿ ಕಣಕ ತಯಾರು ಮಾಡಿ ಇಟ್ಕೊಂಡ್ರೆ ನೀವು ಪಟ್ ಸಿರಿ ಚಲೋತ್ ನಂಗೆ ಉಬ್ಬಿ ಬರುವಂಥ ಪುರಿಯನ್ನು ಮಾಡ್ಕೊಳ್ಬೋದು ರೀ. ಈಗ ಈ ಹಿಟ್ಟು ನೆನಿಬೇಕ್ರಿ, ಒಂದು ಎರಡು ಗಂಟೆ ಅಂದರೆ ಎರಡು ತಾಸು ನೆನಿಬೇಕಿದ. ಅದಕ್ಕೆ ಮ್ಯಾಲ ಒಂದು ಮುಚ್ಚಿ ಬಿಟ್ಟು ಬಿಡ್ರಿ ಅದನ್ನು. ಸಾಗು ಮಾಡ್ಕೊಳಕ್ಕೆ ನಾವಿಲ್ಲಿ ಒಂದು ಸ್ವಲ್ಪ ಒಂದು ಸೀಟಿ ಅಷ್ಟ ಈ ವಟಾಣಿಯನ್ನು ಕುದಿಸ್ಕೊಂಡ್ ಬಂದಿದ್ದೀವಿ ರೀ. ಅದಾದ ನಂತರ ಅದಕ್ಕೆ ಈ ಆಲೂಗಡ್ಡೆ, ಕ್ಯಾರೆಟ್ ರೀ ಇವನ್ನೆಲ್ಲ ಸಣ್ಣ ಸಣ್ಣಂಗೆ ಕಟ್ ಮಾಡಿ ಹಾಕ್ರಿ. ಅದಾದ ನಂತರ ಹೂಕೋಸು ಹಾಕ್ರಿ. ಆಮೇಲೆ ತ ಇಲ್ಲಿ ನೀವು ಬೀನ್ಸನ್ನು ಹಾಕ್ಬೇಕಾಕೈತ್ರಿ. ಇಷ್ಟು ಹಾಕಿ ಇವನ್ನ ನೀವು ಮತ್ತೊಮ್ಮೆ ಚಲೋತ್ನಂಗೆ ಕುದಿಸ್ಬೇಕ್ರಿ. ತಿಲ್ಲ ಸೀಟಿ ಹೊಡ್ಸತ್ತಿಲ್ಲ, ಹಂಗೆ ಕುದ್ಸಾಕತ್ತೀವಿ ರೀ. ಇನ್ನು ಮತ್ತೆ ಇದಕ್ಕೆ ಏನೇನು ಬೇಕಾಕೈತಿ ಅಂತೇಳಿ ನಿಮಗೆ ಸ್ಕ್ರೀನ್ ಮೇಲೆ ಕಾಣತಿರ್ತೈತ್ರಿ. ಆಮೇಲೆ ತ ಇವನ್ನ ನಾನು ಒಂದೊಂದಾಗಿ ಹೇಳ್ತೇನೆ ಬರ್ರಿ. ಒಂದು ಮಿಕ್ಸರ್ ಜಾರ್ದಾಗ ನೀವು ಇಲ್ಲಿ ಒಂದು ಸ್ವಲ್ಪ ತೆಂಗಿನಕಾಯಿಯನ್ನು ಸಣ್ಣಗೆ ಕಟ್ ಮಾಡಿ ತಗೋರಿ. ಅದಕ್ಕೆ ದಾಲ್ಚಿನಿ, ಅದಾದ ನಂತರ ಒಂದು ಏಲಕ್ಕಿಯನ್ನು ಹಾಕ್ರಿ. ಹಂಗೆ ಸ್ವಲ್ಪ ಕಾಳು ಮೆಣಸುಗಳನ್ನ ನೀವಿಲ್ಲಿ ಹಾಕ್ಬೇಕು. ಒಂದು ಐದರಿಂದ ಆರು ಕಾಳು ಮೆಣಸು ಹಾಕ್ರಿ. ಆಮೇಲೆ ಒಂದು ಎರಡರಿಂದ ಮೂರು ಲವಂಗ ಹಾಕ್ರಿ. ಅದಾದ್ಮೇಲೆ ತ ಇದಕ್ಕೆ ಸ್ವಲ್ಪ ಪುದೀನ ಹಾಕ್ರಿ. ಮುಂದಕ್ಕೆ ಬೆಳ್ಳುಳ್ಳಿ ಹೆಸರುಗಳನ್ನ ಹಾಕ್ರಿ. ದೊಡ್ಡ ಇದ್ರೆ ಸ್ವಲ್ಪ ಜಾ ಕಡಿಮೆ ಹಾಕ್ರಿ. ಆಮೇಲೆ ಸಣ್ಣ ಇದ್ರೆ ಒಂದು ಈಟ್ ಜಾಸ್ತಿ ಹಾಕಿದೀವಿ. ಆಮೇಲೆ ಶುಂಠಿ, ಇನ್ನು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಹಾಕ್ರಿ. ಪುದೀನಕ್ಕೆನ ಜಾಸ್ತಿ ಆಗ್ಬೇಕು ಕೊತ್ತಂಬರಿ. ಅಷ್ಟು ಹಾಕಿ ಇಲ್ಲಿ ನೆನೆಸಿಟ್ಟಂತಹ ಗೋಡಂಬಿ ಮತ್ತು ಗಸಗಸೆಯನ್ನು ನಾವಿಲ್ಲಿ ಸೇರಿಸಿ ಅದ್ರ ಜೊತೆ ಒಂದು ಈಟ ನೀರನ್ನು ಹಾಕಿ ಇದನ್ನು ಗರ್ರ ಅನ್ಸಾಕ ಒಯ್ಬೇಕ್ರಿ. ಬರೋಬ್ಬರಿಯಾಗಿ ನೀವು ಇದನ್ನು ಪೇಸ್ಟ್ ಮಾಡ್ಕೊಂಡು ಬರ್ರಿ ಅಂದ್ರೆ ಭಾಳ ಮಸ್ತಾಗಿರುವಂತಹ ಈ ಸಾಗುಕ ಮಸಾಲ ರೆಡಿ ಆಕೈತ್ರಿ. ವೆಜಿಟೇಬಲ್ಸ್ ಏನು ಕುದಿಯೋಕೆ ಹಾಕಿದ್ದೇವಲ್ಲ ಅವು ನೋಡ್ಬೋದು ನೀವು, ಒಂದು ಎಂಬತ್ತೈದು ಪರ್ಸೆಂಟ್ ಕುದ್ದಾವು, ಇನ್ನೂ ಹದಿನೈದು ಪರ್ಸೆಂಟ್ ಮತ್ತೆ ಕುದೀತಾವ್ರಿ. ಅದಕ್ಕೆ ಈಗ ಒಂದು ಕಡಾಯಿ ಅಥವಾ ಒಂದು ಯಾವ್ದಾರ ಪಾತ್ರೆ ತಗೋರಿ. ಏನು ಮಾಡಿರಿ, ಎಣ್ಣೆ ಕಾಯಕ ಇಡ್ರಿ. ಎಣ್ಣೆ ಕಾದಾದ ನಂತರ ಅದಕ್ಕೆ ನೀವು ಸಾಸಿವೆಯನ್ನು ಹಾಕ್ರಿ. ಸಾಸಿವೆ ಚಟಪಟ ಅನ್ನಕತ್ತಿರ್ತಾವು, ಅವಾಗ ಜೀರಿಗೆ ಹಾಕ್ರಿ. ಇನ್ನು ಮುಂದಕ್ಕೆ ಇದಕ್ಕೆ ನಾವು ಕಟ್ ಮಾಡ್ಕೊಂಡಂತಹ ಸ್ಪ್ರಿಂಗ್ ಆನಿಯನ್ ಹಾಕಿದೀವಿ. ಯಾವ್ದು ಬೇಕಾದ ಉಳ್ಳಾಗಡ್ಡೆ ಹಾಕಿದ್ರು ನಡೀತೈತ್ರಿ.
ಅಷ್ಟಾದ ಮೇಲೆ ಎಣ್ಣೆ ಒಳಗೆ ಇವನ್ನ ಬರೋಬ್ಬರಿಯಾಗಿ ಫ್ರೈ ಮಾಡಬೇಕು. ಮುಂದಕ್ಕೆ ನಾವಿಲ್ಲಿ ಒಂದು ಟೊಮೆಟೊನ ಹಾಕಿದ್ದೀವಿ ರೀ. ಸಣ್ಣ ಹಿಂಗೆ ಕಟ್ ಮಾಡಿರಿ, ಟೊಮೆಟೊ ಹಾಕಿ ಅದನ್ನು ಇಲ್ಲಿ ಫ್ರೈ ಮಾಡಿರಿ. ಇನ್ನು ಇದಾದ ನಂತರ ಈಗ ಏನು ಮಸಾಲೆ ರುಬ್ಕೊಂಡಿದ್ದೀವ್ರಲ್ಲ ಆ ಮಸಾಲೆಯನ್ನು ಹಾಕುನು. ಹಾಕಿ ಬರೋಬ್ಬರಿಯಾಗಿ ಅದಕ್ಕೆ ಮಿಕ್ಸ್ ಕೊಡ್ನು ರೀ. ಈಗ ಆಗಲೇ ಏನು ತೋರಿಸಿದಿವ್ರಲ್ಲ ನಿಮ್ಗೆ, ಇಲ್ಲಿ ಗಸಗಸಿ ಗೋಡಂಬಿ ಹಾಕ್ಲಿಲ್ಲ ಅಂದ್ರೆ ಸ್ವಲ್ಪ ಹುರ್ಗಡ್ಲೆ ಅಥವಾ ಪುಟಾಣಿ ಹಾಕಿದ್ರು ನಡಿತೈತ್ರಿ. ಇನ್ನು ಮಿಕ್ಸ್ ಮಾಡಿ ಹಿಂಗೆ ಲಿಡ್ಡನ್ನು ಕ್ಲೋಸ್ ಮಾಡಿರಿ. ಮತ್ತೊಂದು ಎರಡು ನಿಮಿಷ ಬಿಟ್ಟು ತೆಗೀರಿ. ತೆಗೆದಾದ್ಮೇಲೆ ತ ಮತ್ತೊಮ್ಮೆ ಮಿಕ್ಸ್ ಕೊಡ್ರಿ. ಈ ರೀತಿಯಾಗಿ ನೀವು ಮಾಡಬೇಕು. ಅದಾದ ನಂತರ ಇಲ್ಲಿ ಸ್ವಲ್ಪ ಮಸಾಲೆ ಅಂಥೇಳಿ ನಾವು ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಹಾಕುನು. ಹಾಕಿ ಅದನ್ನು ಮಿಕ್ಸ್ ಕೊಡ್ರಿ. ತಿಳಿತಿರಲ್ಲ? ಇಷ್ಟ ಆದ ನಂತರ ನೀವು ನೋಡ್ಕೊಂಡು ಮಿಕ್ಸರ್ ಜಾರ್ದಾಗ ಒಂದು ಸ್ವಲ್ಪ ನೀರು ಸೇರಿಸಿ ಇಲ್ಲಿ ಮತ್ತೊಂದು ಇಟ್ಟು ನೀರನ್ನು ತೊಗೊಂಡು ಬಂದು ಹಾಕ್ರಿ. ಹಾಕಿ ಅದನ್ನು ಕುದಿಸ್ರಿ. ಚಲೋ ತಂಗಿ ಇಲ್ಲಿ ಇನ್ನೊಮ್ಮೆ ಕುಕ್ ಆಗ್ತತಿ. ಅವಾಗ ನೋಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹೆಚ್ಚು ಕಡಿಮೆ ನೀವು ಮಾಡ್ಕೊಳ್ಳೋದ್ರ ಮಾಡ್ಕೋಬೋದು. ಒಂದು ಇಟ್ಟು ಹಾಕ್ರಿ, ಮಿಕ್ಸ್ ಮಾಡಿರಿ. ತಿಳಿತಿರಲ್ಲ? ಇನ್ನು ಇದೆಲ್ಲ ಆದ್ಮೇಲೆ ವೆಜಿಟೇಬಲ್ಸ್ನ ಏನು ಕುದಿಯಾಕಿಟ್ಟಿದ್ದೇವಲ್ಲ ಅವನ್ನ ಇಲ್ಲಿ ತೊಗೊಂಡು ಬಂದು ನಾವು ಹಾಕ್ಬೇಕ್ರಿ. ಅಂದ್ರೆ ಎಲ್ಲ ವೆಜಿಟೇಬಲ್ಸ್ ಇಲ್ಲಿ ಮತ್ತೊಮ್ಮೆ ಚಲೋತ್ನಾಗಿ ಕುದೀತಾವು, ಬರೋಬ್ಬರಿಯಾಗಿ ಸಾಗು ತಯಾರು ಆಗ್ತೈತ್ರಿ. ಭಾಳ ಮಸ್ತಾಗಿ ಭಾಳ ಸಿಂಪಲ್ ಆಗಿರುವಂತಹ ಈ ಸಾಗು ಒಮ್ಮೆ ನೀವು ತಪ್ಪಲಾರ್ದ ಟ್ರೈ ಮಾಡಿ. ಮತ್ತು ಲಿಡ್ ಕ್ಲೋಸ್ ಮಾಡಿರಿ, ಕುದಿಸ್ರಿ. ಹಿಂಗೆ ಒಂದು ಎರಡು ಮೂರು ಸಲ ಮಾಡಿದಿರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಈ ಒಂದು ಪೂರಿ ಜೊತೆ ಪರ್ಫೆಕ್ಟಾಗಿ ಮಾಡ್ಬೋದಂತಹ ಸಾಗು ರೆಡಿ ಆಕೈತಿ. ಒಮ್ಮೆ ನೀವು ತಪ್ಪಲಾರ್ದ ಟ್ರೈ ಮಾಡಿ. ಇನ್ನು ಒಂದು ಎರಡು ತಾಸು ಆದಮೇಲೆ ತ ಹಿಟ್ಟನ್ನು ಏನು ನೆನೆಯಾಕೆ ಬಿಟ್ಟಿದ್ದೀವ್ರಲ್ಲ ಪೂರಿ ಹಿಟ್ಟು, ಅದನ್ನು ನೋಡ್ಬೋದು ನೀವು. ಕಣಕ ಬರೋಬ್ಬರಿ ಆಗೈತಿ. ಸ್ವಲ್ಪ ಒಂದು ಎರಡು ಮೂರು ಡ್ರಾಪ್ಸ್ ಅಷ್ಟು ಅಡುಗೆ ಎಣ್ಣೆಯನ್ನು ಹಾಕಿ ಒಮ್ಮೆ ಅದನ್ನು ಮಿದ್ರಿ. ಆಮೇಲೆ ತ ಈ ರೀತಿ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಡು ನೀವು ತಗೊಳ್ಬೇಕಾಕೈತ್ರಿ. ಒಮ್ಮೆ ಎಲ್ಲ ಉಳ್ಳಿ ಮಾಡ್ಕೊಂಡು ತಗೋರಿ. ಆಮೇಲೆ ಏನು ಮಾಡಿರಿ ಅಂತಂದ್ರೆ ಒಂದು ಪ್ಲೇಟಿಂದ ಅವನ್ನ ಮುಚ್ಚಿಟ್ಕೋಬೋದು. ಬರೋಬ್ಬರಿಯಾಗಿ ಪಟ್ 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 ಅಂಥೇಳಿ ನೀವೆಲ್ಲನೂ ಮಾಡ್ಬೋದು ರೀ. ಆಮೇಲೆ ಇನ್ನು ಉಳ್ಳಿ ತೊಗೊಂಡು ಅದಕ್ಕೊಂದು ಇಟ್ಟು ಎಣ್ಣೆ ಹಚ್ಚಿ ನೀವು ಈ ಎಲೆಯನ್ನು ಪೂರಿ ಎಲೆಯನ್ನು ಲಟ್ಟಿಸ್ಬೇಕ್ರಿ. ತಿಳಿತಿರಲ್ಲ? ಆರಾಮ್ ಸರಿಯಾಗಿ ನಿಮಗೆ ಸಣ್ಣ ಬೇಕಂದ್ರೆ ಸಣ್ಣ ಮಾಡ್ಕೊಬೋದು ರೀ. ಉಳ್ಳಿನೂ ಬೆ ಮೊದಲು ಸಣ್ಣನು ಮಾಡ್ಕೊಬೋದಿತ್ತು, ಇಲ್ಲ ದೊಡ್ಡ ದೊಡ್ಡ ಮಾಡ್ತಂದ್ರೆ ದೊಡ್ಡ ದೊಡ್ಡ ಮಾಡ್ಬೋದು. ನಿಮಗೆ ಹೆಂಗೆ ಬೇಕೋ ಹಂಗೆ ಮಾಡ್ಬೋದು ರೀ. ಆಮೇಲೆ ತ ನೀವು ಒಮ್ಮೆ ಎಲ್ಲನೂ ಎಲೆ ಲಟ್ಟಿಸಿಟ್ಟ ಪೂರಿ ಎಣ್ಣೆ ಕರಿತನಂದ್ರೆ ಹಂಗೂ ಕರಿಬೋದು ರೀ. ಇಲ್ಲ ನಾವು ಒಮ್ಮೆ ಒಂದೊಂದು ಒಂದೊಂದು ಲಟಿಸ್ ಲಟಿಸ್ ಎಣ್ಣೆ ಕರಿತನಂದ್ರೆ ಹಂಗೂ ಮಾಡ್ಕೊಳ್ಬೋದು ರೀ. ನಿಮಗೆ ಹೆಂಗೆ ಬೇಕೋ ಆ ರೀತಿಯಾಗಿ ನೀವು ಮಾಡ್ಕೊಳ್ಬೋದು ರೀ. ಈಗ ಲಟ್ಟಿಸಿದಾದ್ಮೇಲೆ ತ ಎಣ್ಣೆ ಮೊದಲ ಕಾಯಕ್ಕಿಟ್ಟಿರ್ತೀರಿ, ಚೆನ್ನಾಗಿ ಎಣ್ಣೆ ಕಾಯ್ದಿರಬೇಕು. ಅದಾದ ನಂತರ ನೀವು ನೋಡ್ಬೋದು, ನೀವು ಹಿಟ್ಟು ಬರೋಬ್ಬರಿಯಾಗಿ ನೆನೆದಿತ್ತು ಅಂತಂದ್ರೆ ಪೂರಿ ಬರೀ ಎಣ್ಣೆಗೆ ಹಾಕಿದ ಕೂಡಲೇ ಈ ರೀತಿಯಾಗಿ ಉಬ್ಬಾಕ ಚಾಲೂ ಆಗ್ತೈತಿ, ಭಾಳ ಮಸ್ತಾಗಿನೂ ಬರ್ತೈತಿ. ಹಂಗೆ ನಿಮಗೆ ಇನ್ನೊಮ್ಮೆ ಹೇಳೋದು ಅಂತಂದ್ರೆ ಗೋಧಿ ಹಿಟ್ಟಲ್ಲೇ ಮಾಡೋರಿದ್ರೆ ನಮ್ಮ ಚಾನಲ್ದಾಗ ಈಗಾಗಲೇ ವಿಡಿಯೋ ಐತಿ, ನೀವು ನೋಡಿಲ್ಲ ಅಂತಂದ್ರೆ ಗೋಧಿ ಹಿಟ್ಟಿಂದ ಯಾವ ರೀತಿ ಮಸ್ತಾಗಿ ಉಬ್ಬಿ ಬರುವಂತಹ ಪೂರಿ ಮಾಡೋದು ಅಂತೇಳಿ ನೀವು ನೋಡ್ಬೋದು ರೀ. ಮತ್ತು ಈ ಪೂರಿಗಳಂತರೂ ಎಷ್ಟು ಚಲೋ ತಂಗಿ ಉಬ್ಬಿ ಬರತ್ತಾವು ಅಂಥೇಳಿ ನೀವು ನೋಡಿದ ಕೂಡಲೇ ಗೊತ್ತಾಗತ್ತೈತಿ ರೀ. ಹಿಂಗೆ ಮ್ಯಾಲ ಕೆಳಗೆ ಆ ಕಡೆ ಈ ಕಡೆ ಎಲ್ಲ ಕಡೆ ಮಾಡಿ ಚಲೋ ತಂಗಿ ನೀವು ಎಣ್ಣೆ ಒಳಗೆ ಕರಿಬೇಕಾಕೈತ್ರಿ. ಭಾಳ ತಕ ಏನು ಬಿಡೋದು ಅವಶ್ಯಕತೆ ಇಲ್ಲ. ಪಟ್ನ ಈ ರೀತಿಯಾಗಿ ತಕ್ಕೊಂದ್ರೂ ಮಸ್ತಾಗಿ ಈ ಪೂರಿಗಳು ಬರ್ತಾವೆ. ಎಲ್ಲ ಪೂರಿ ಅಟ್ಟ ಚಂದಂಗಿ ಎಲ್ಲನೂ ಅದೇ ರೀತಿಯಾಗಿ ಉಬ್ಬಿ ಬರ್ತಾವು. ಮತ್ತು ಸಾಗು ಅಂತೂ ಬಿಸಿ ಬಿಸಿಯಾಗಿ ಭಾಳ ಫಸ್ಟ್ ಕ್ಲಾಸ್ ಆಗಿ ರೆಡಿ ಐತ್ರಿ. ಒಂದು ಹೆಲ್ದಿಯಾಗಿರುವಂತಹ ಆ ಸಾಗು ನೀವು ತಪ್ಪಲಾರ್ದ ಟ್ರೈ ಮಾಡಿರಿ. ನಿಮಗೆ ಸಾಗು ಯಾವಾಗ ಬೇಕಾದ ಬರೀ ಪೂರಿ ಜೊತೆ ಅಷ್ಟಲ್ರಿ, ಯಾವಾಗ ಬೇಕಾ ಟ್ರೈ ಮಾಡಿರಿ, ಭಾಳ ಮಸ್ತ್ ಅನಿಸತಿ. ಹಾಗಾದ್ರೆ ನೀವು ಟ್ರೈ ಮಾಡಿದ್ಮೇಲೆ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.